Welcome back to my channel Shwetha's Creations and vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಹುಡುಗ ಆಗಿ ಹುಡುಗಿ ಅಂತಲ್ಲ, ಇಬ್ರು ಕೂಡ ಆ ಒಂದು ರ್ಯಾಂಡಮ್ ಆಗಿ ಬೇಕಾಗಿರುವಂತಹ ಒಂದು ಬೇಸಿಕ್ ಮತ್ತೆ ಇದ್ರ ಬಗ್ಗೆ ತುಂಬಾನೇ ಆ, ಅವಶ್ಯಕತೆ ಇರುವಂತಹ ಒಂದು ವಿಡಿಯೋ ಮಾಡ್ತಾ ಇದೀನಿ. ಸೊ ಪ್ಲೀಸ್ ಈ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡ್ದೆ ನೋಡಿ ಅಂತ ಕೇಳ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನೆಲ್ ಮೊದಲನೇ ಸರಿ ನೋಡ್ತಾ ಇದ್ರೆ ಅವರೆಲ್ಲರೂ ಕೂಡ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದ್ರು ಕೂಡ ಕಮೆಂಟ್ ಸೆಕ್ಷನ್ ತಿಳಿಸಿ ಅಂತ ಹೇಳಿ ಇಷ್ಟಪಡ್ತೀನಿ. ಸೊ ಬೇಸಿಕಲಿ ದುಡ್ಡು ಅನ್ನೋದು ಎಲ್ರಿಗೂ ಕೂಡ ಬೇಕಾಗಿರುವಂತದ್ದು. ಅದನ್ನ ಗಳಿಸ್ಲಿಕ್ಕೆ ಅಂತೇಳಿ ತುಂಬಾ ಜನ ಓಡಾಡ್ತಾರೆ, ಹೊಡೆದಾಡ್ತಾರೆ, ಮತ್ತೆ ಎಲ್ಲಾ ರೀತಿಯ ಸರ್ಕಸ್ಗಳನ್ನ ಮಾಡ್ತಾರೆ. ಮತ್ತೆ ಇನ್ನು ಸ್ವಲ್ಪ ಜನ ಏನ್ ಮಾಡ್ತಾರೆ, ಓ ನನ್ಗೆ ಆಲ್ರೆಡಿ ದುಡ್ಡಿದೆ, ನನಗೆ ದುಡ್ಡನ್ನ ದುಡಿಯೋ ಅವಶ್ಯಕತೆ ಇಲ್ಲ ಅಂತೇಳಿ ಆರಾಮಾಗಿ ಲೈಫ್ನಲ್ಲಿ ಏನ್ ಮಾಡ್ತಾ ಇರ್ತಾರೆ. ಸೊ ಆ ರೀತಿ ಯಾರು ಇರ್ತಾರೆ, ಆ ಹುಡುಗರಾಗಿರ್ಲಿ ಇಲ್ಲ ಹುಡುಗಿರಾಗಿರ್ಲಿ, ಲೇಡೀಸ್ ಆಗಿರ್ಬೋದು ಇಲ್ಲ ಗೃಹಿಣಿಯರಾಗಿರ್ಬೋದು, ಎಲ್ಲರೂ ಕೂಡ ಬೇಕಾಗಿರುವಂತಹ ಒಂದು ವಿಡಿಯೋ ಅಂತಾನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಯಾರೆಲ್ಲ ಈ ರೀತಿ ಟೈಮ್ನ ಸ್ಪೆಂಡ್ ಮಾಡ್ತಾ ಇದಾರಲ್ಲ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಕೂಡ ನಿಮ್ಮ ದಿನನಿತ್ಯದ ಟೈಮ್ನ ವೇಸ್ಟ್ ಮಾಡ್ತಾ ಇದ್ರೆ, so please take care of your time, because ದುಡ್ಡು ಬೇಕಾದ್ರೆ ಸಿಗುತ್ತೆ, ಆದ್ರೆ ಟೈಮ್ ಮತ್ತೆ ಕಳೆದೋದ ಟೈಮ್ ಮತ್ತೆ ಯಾವತ್ತೂ ನಮಗ್ ಸಿಗೋದಿಲ್ಲ. ಕಳೆದೋದ ಟೈಮ್ ಮತ್ತೆ ಕಳೆದೋದ ವ್ಯಕ್ತಿನ ಹುಡ್ಕೋದು ತುಂಬಾ ಕಷ್ಟ. ಆ ವ್ಯಕ್ತಿ ಮತ್ತೆ ಸಿಕ್ಕರು ಮೊದಲನಾಗೆ ಇರಲ್ಲ, ಅದ್ರದ್ದು ಟೈಮ್ ಅಂತೂ ಖಂಡಿತ ಸಿಗೋದಿಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತು ನಾನು ನಿಮ್ಗೆ ತಿಳಿಸ್ತಾ ಇರೋ ವಿಷಯ ಏನಪ್ಪಾ ಅಂತಂದ್ರೆ, ಎಸ್ ನಾನು ಕೂಡ ವರ್ಕಿಂಗ್ ವುಮನ್. ನಾನು ಕೂಡ ಕೆಲಸ ಮಾಡಿ ಮಕ್ಳನ್ನ ನೋಡ್ಕೊಂಡು ಮನೇನ ಮ್ಯಾನೇಜ್ ಮಾಡಿ ಅದ್ರ ಜೊತೆ ನಾನು ಒಂದು ಪುಟ್ಟದಾದ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದೀನಿ. ಆ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ ಆಗಸ್ಟ್ ಸೆಕೆಂಡ್ ವೀಕ್ಗೆ ಒಂದು ವರ್ಷದ ಸಂಭ್ರಮ ಅಂತಾನೆ ಹೇಳ್ಬೋದು. ಸೊ ತುಂಬಾನೇ ಖುಷಿ ಆಗುತ್ತೆ. ಯಾಕಪ್ಪ ಅಂತಂದ್ರೆ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ಎಲ್ರು ಸಪೋರ್ಟ್ ಮಾಡ್ತಾರ ಅನ್ನೋ ಭಯ ಆಯ್ತು. ಸೊ ನಿಜವಾಗ್ಲೂ ಕೂಡ ಎಲ್ಲ ನನ್ನ ಫ್ರೆಂಡ್ಸ್ಗೆ I want to say thank you all, because ಅವ್ರು ತುಂಬಾನೇ ನನಗೆ ಸಪೋರ್ಟ್ ಮಾಡಿದ್ರು, ತುಂಬಾನೇ ಎನ್ಕರೇಜ್ ಮಾಡಿದ್ರು. ಅದರಿಂದ ಮೇ ಬಿ ನಾನು ಜಾಸ್ತಿ ಮಾಡ್ಲಿಕ್ಕೆ ಶುರು ಆಯ್ತು ಅಂತ ಹೇಳ್ಬೋದು. ಬಟ್ ಇದು ದೊಡ್ಡ ಬಿಸ್ನೆಸ್ ಅಲ್ಲ, ತುಂಬಾ ಕಡಿಮೆ ಖರ್ಚಿನಲ್ಲಿ ಆ, ತುಂಬಾ ಇನ್ವೆಸ್ಟ್ಮೆಂಟ್ ಇಲ್ಲದೆ ಈಸಿಯಾಗಿ ಮಾಡುವಂತಹ ಕೆಲವೊಂದು ಬಿಸ್ನೆಸ್ಗಳು. ಸೊ ಅದೇನಪ್ಪಾ ಅಂತಂದ್ರೆ ಈ ರೀತಿಯ ಹ್ಯಾಂಡ್ ಮೇಡ್ ಪ್ರಾಡಕ್ಟ್ಸ್ ನೋಡಿ, ಇದೆಲ್ಲವೂ ಕೂಡ ನಾನಿವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ನಾನು ತಗೊಂಡಿರುವಂತಹ ಒಂದು ಆರ್ಡರ್ಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೆಲಸ ಅಲ್ಲದೆ ರೀತಿ ಒಂದು ಬಿಸ್ನೆಸ್ನ ನಾವು ಸ್ಟಾರ್ಟ್ ಮಾಡೋದ್ರಿಂದ ಅಟ್ಲೀಸ್ಟ್ ನಾವು ಇವಾಗಲ್ಲ ಒಂದು ಐದು ವರ್ಷ ಹತ್ತು ವರ್ಷ ಆದ್ಮೇಲೆ ನಮಗೆ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಅಂದಾಗ ನಾವು ಅಟ್ಲೀಸ್ಟ್ ಮನೆಯಲ್ಲೇ ಆರಾಮಾಗಿ ಕೂತ್ಕೊಂಡು ನಮ್ಗೆ ಏನ್ ಬೇಕೋ ಆ ಕೆಲಸನ ನಾವು ಮಾಡ್ಬೋದು. ನಮ್ಗೆ ಯಾವ್ದು ಟೈಮ್ ಲಿಮಿಟ್ ಇಲ್ಲದೆ ಇಲ್ಲ ನಮಗೆ ಎಷ್ಟ ಆಗುತ್ತೆ, ನಾವು ತುಂಬಾ ಟ್ರಾವೆಲ್ ಮಾಡೋ ಹಾಗಿರಲ್ಲ, ಏನಿರಲ್ಲ, ಮನೆಯಲ್ಲೇ ಕುತ್ಕೊಂಡು ಈ ರೀತಿಯ ಕೆಲಸಗಳನ್ನ ಮಾಡ್ಬೋದು. ಸೊ ನೀವೆಲ್ಲ ಯಾರೆಲ್ಲ ಮನೆಯಲ್ಲಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ರೆ, ಸೊ ಪ್ಲೀಸ್ ಈ ರೀತಿಯ ಕೆಲವೊಂದು ನನಗೆ ಗೊತ್ತಿರೋ ಹಾಗೆ ಕೆಲವೊಂದು ನಾನು ಏನೇನೆಲ್ಲ ಮಾಡ್ಬೋದು ಅನ್ನೋದನ್ನ ನಿಮ್ಗೋಸ್ಕರ ನಾನು ಲಿಸ್ಟ್ ಮಾಡಿದೀನಿ. ಸೊ ಇದು ನಿಮ್ಗೆಲ್ಲರಿಗೂ ಹೆಲ್ಪ್ ಆಗ್ಬೋದು ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ ಅದರಲ್ಲಿ ಮೇನ್ ನಾನು ಸೆಲೆಕ್ಟ್ ಮಾಡಿದ್ದು ಈ ಹ್ಯಾಂಡ್ ಮೇಡ್ ಪ್ರಾಡಕ್ಟ್ಸ್, because ಇದಕ್ಕೆ ತುಂಬಾನೇ ಇನ್ವೆಸ್ಟ್ಮೆಂಟ್ ಕಡಿಮೆ ಇರುತ್ತೆ. ಸೊ ಹಾಗಾಗಿ ನಾನು ಈ ರೀತಿಯಂತ ಪ್ರಾಡಕ್ಟ್ನ ಚೂಸ್ ಮಾಡಿದೆ. ಯಾಕೆ ಅಂತಂದ್ರೆ ನಾವು ಅದನ್ನ ಕಲಿತಾ ಕಲಿತಾ ನಮ್ಗೆ ಒಂದು ಮೆಮೊರಿ ಪವರ್ ಜಾಸ್ತಿ ಆಗೋದ್ರಿಂದ ಕಾನ್ಸಂಟ್ರೇಷನ್ ಕೂಡ ಜಾಸ್ತಿ ಆಗುತ್ತೆ. ಅಟ್ಲೀಸ್ಟ್ ನಮ್ಮ ಸ್ಕಿಲ್ನ ನಾವು ಇಂಪ್ರೂವ್ ಮಾಡ್ಕೋಬಹುದು. ಮತ್ತೆ ಅದಲ್ಲದೆ ನಮ್ಮ ಕೈಲಿ ಏನೇನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಅನ್ನೋದು ಕೂಡ ನಾವಿರುತ್ತೆ. ಸೊ ಯಾರೋ ಬಂದು ನಮ್ಮನ್ನ ಸೇರಿಸ್ತಾರೆ, ಇಲ್ಲ ಇನ್ಯಾರೋ ಕರ್ಕೊಂಡೋಗಿ ನಮ್ಮನ್ನ ಕ್ಲಾಸಸ್ನ ಹುಡುಕಿ ಕೊಡ್ತಾರೆ. ಅತ್ತೆ, ಗಂಡ, ಮಕ್ಕಳು ಯಾರೂ ಮಾಡಲ್ಲ. ನಮ್ ನಮ್ ಇಂಟ್ರೆಸ್ಟ್ನ ನಾವೇ ಅದನ್ನ ತೋರಿಸ್ಕೊಬೇಕು, ಇಲ್ಲ ಅಂದ್ರೆ ನಾವೇ ಅದನ್ನ ಮಾಡ್ಕೋಬೇಕು. ಅಟ್ಲೀಸ್ಟ್ ಮುಂಚೆ ಆದ್ರೆ ನಾವು ಕ್ಲಾಸಸ್ಗೆ ಹೋಗಿ ಆ ಕ್ಲಾಸ್ಗೆ ಜಾಯಿನ್ ಆಗ್ಬೇಕಾಗಿತ್ತು, ಅಲ್ಲಿ ಹೋಗಿ ಕಲಿಬೇಕಾಗಿತ್ತು. ಆದ್ರೆ ಆಫ್ಟರ್ ಕೋವಿಡ್ ತುಂಬಾನೇ ಚೇಂಜಸ್ ಆಗಿದೆ. ಇಡೀ ಪ್ರಪಂಚದಲ್ಲೇ ತುಂಬಾನೇ ಚೇಂಜಸ್ ಆಗಿರೋದ್ರಿಂದ ಆನ್ಲೈನ್ ಕ್ಲಾಸಸ್ ಇದೆ. ಮತ್ತೆ ಯೂಟ್ಯೂಬ್ ಅಲ್ಲಿ ತುಂಬಾ ಜನ ಯೂಟ್ಯೂಬರ್ಸ್ ಇದಾರೆ ಈ ರೀತಿಯ ಸ್ಕಿಲ್ಗಳನ್ನ ಹೇಳ್ಕೊಡ್ಲಿಕ್ಕೆ. ಅದಕ್ಕೆ ಬೇಕಾಗಿರುವಂತ ತುಂಬಾನೇ ಪೇಜ್ಗಳಿದೆ. ನೀವು ಅದೇ ಪೇಜ್ನ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೀವು ನೋಡಿದ್ರು ಕೂಡ ನಿಮ್ಗೆ ರೆಗ್ಯುಲರ್ ಆಗಿ ನಿಮ್ಗೆ ಕ್ಲಾಸ್ ಸಿಗುತ್ತೆ. ನಾನು ಕೂಡ ನನಗೆ ಗೊತ್ತಿರುವಷ್ಟು ಕ್ಲಾಸ್ ನನಗೆ ಗೊತ್ತಿರುವಷ್ಟು ಕೂಡ ನಾನು ಕೂಡ ನನ್ನ ಚಾನಲ್ ಅಲ್ಲಿ ಪೋಸ್ಟ್ ಮಾಡಿದೀನಿ. ನೀವು ಅದನ್ನು ಕೂಡ ಹೋಗಿ ಚೆಕ್ ಮಾಡ್ಬೋದು. ಮತ್ತೆ ಹಾಗೆ ಮತ್ತೆ ನಮ್ಗೆ ಏನ್ ಇಂಟ್ರೆಸ್ಟ್ ಇದೆ ಅನ್ನೋದನ್ನ ನಾವೇ ಎಕ್ಸ್ಪ್ರೆಸ್ ಮಾಡ್ಬೇಕು. ನಮ್ಮನ್ನ ಯಾರೋ ಅರ್ಥ ಮಾಡ್ಕೊಳ್ಳಿ ಅಂತೇಳಿ ಕಾಯ್ಕೊಂಡ್ ಕೂತ್ಕೊಂಡ್ರೆ ಖಂಡಿತ ಅದು ಆಗದೆ ಇರೋ ಕೆಲಸ. ಸೊ ಹಾಗಾಗಿ ನಿಮ್ ಇಂಟ್ರೆಸ್ಟ್ನ ಹಾಗೆ ನಿಮ್ ಡ್ರೀಮ್ನ ಫುಲ್ಫಿಲ್ ಮಾಡ್ಕೊಳ್ಳುವಂಥದ್ದು ನಿಮ್ಮದೇ ಜವಾಬ್ದಾರಿ. ಅದಲ್ಲದೆ ನಿಮ್ಮನ್ನ ಹೊರತು ಬೇರೆ ಇನ್ಯಾರು ಜವಾಬ್ದಾರರಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ಇನ್ನ ತುಂಬಾ ಟೀಕೆಗಳು ಬರುತ್ತೆ. ಏನಂತ, ಓ ಈ ಬಿಸ್ನೆಸ್ ಇಂದ ನೀನ್ ಅಂಬಾನಿ ಆಗ್ತೀಯಾ, ಓ ಈ ಬಿಸ್ನೆಸ್ ಇಂದ ಯೂಟ್ಯೂಬ್ ಮಾಡ್ಬಿಟ್ಟ ತಕ್ಷಣ ನಿನ್ಗೇನ್ ಕೋಟಿ ಕೋಟಿ ದುಡ್ಡು ಬರುತ್ತಾ ಅಂತ ಹೇಳಿದ್ರೆ, ಬಟ್ ಕೋಟಿ ಬರುತ್ತೋ ಆ ಇಲ್ವೋ ಅದ್ ನನಗ್ ಗೊತ್ತಿಲ್ಲ. ಸೊ ಅಟ್ಲೀಸ್ಟ್ ಅವ್ರ ಕೈಲಿ ಆಗದೆ ಇರೋದನ್ನ ನಾನು ಮಾಡ್ತಾ ಇದ್ದೀನಿ ಅನ್ನೋ ಒಂದು ಖುಷಿ ಅಂತ ಹೇಳ್ತಾ ಇರುತ್ತೆ. ಸೊ ಇದಕ್ಕೆ ತುಂಬಾನೇ ಸಪೋರ್ಟ್ ಮಾಡಿದ್ ನಾನು ತುಂಬಾನೇ ಸಪೋರ್ಟ್ ಮಾಡಿದ್ದು ನನ್ನ ಫ್ರೆಂಡ್ಸ್. ಸೊ ಎಲ್ಲರಿಗೂ ಕೂಡ ನಾನು thanks ಹೇಳ್ಬೇಕು, because ನಾನು ಫಸ್ಟಿಗೆ ಬರ್ತಿದ್ದ ಆರ್ಡರ್ಸ್ ಎಲ್ಲವೂ ಕೂಡ ನನ್ನ ಫ್ರೆಂಡ್ಸ್ ಆಗಿತ್ತು. ಆಮೇಲೆ ಓಕೆ ಸ್ವಲ್ಪ ದಿನ ಆಗ್ತಾ ಆಗ್ತಾ ಓ ಫ್ಯಾಮಿಲಿನೂ ಅಂತ ಶುರು ಆಯ್ತು, ಓ ಮಾಡ್ಬೋದಲ್ವಾ, ಇದನ್ನ ಮಾಡ್ತಿದ್ರಲ್ವಾ, ಅಟ್ಲೀಸ್ಟ್ ಒನ್ ಇಯರ್ ಆಯ್ತು ಅಂತಂದ್ರೆ ಓ ನಿಜವಾಗ್ಲೂ. ಸೊ ಹಾಗಾಗಿ ಈ ಒಂದು ಎಕ್ಸ್ಪೀರಿಯನ್ಸ್ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಸೊ ನೀವೆಲ್ಲ ಇದೇ ತರ ಏನಾದ್ರು ಮನೆಯಲ್ಲಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ರೆ ಸೊ ಪ್ಲೀಸ್ ಏನಾದ್ರೂ ಒಂದು ಕೋರ್ಸ್ಗೆ ಜಾಯ್ನ್ ಆಗಿ, ಇಲ್ಲ ಅಂತಂದ್ರೆ ಆನ್ಲೈನ್ ಅಲ್ಲೇ ಎಷ್ಟೊಂದು ಸಬ್ಸ್ಕ್ರಿಪ್ಷನ್ ಬರುತ್ತೆ, ಅದನ್ನು ಕೂಡ ತಗೊಂಡು ನೀವು ಈಸಿಯಾಗಿ ಮನೆಯಲ್ಲೇ ಕುತ್ಕೊಂಡು ಕಲಿಬೋದು. ಆ ನಿಮ್ಗೋಸ್ಕರ ಅಂತಂದ್ರೆ ಈಗ ಕೆಲವೊಂದು ಮನೆಯಲ್ಲೇ ಯಾವ್ಯಾವ್ದೆಲ್ಲ ಈಸಿಯಾಗಿ ಕಲಿಬೋದು ಅಂತಂದ್ರೆ, ಸೊ ನಂಬರ್ ಒನ್ ಟೈಲರಿಂಗ್ ಕಲಿಬೋದು. ನೋಡಿ, ಟೈಲರಿಂಗ್ ಅಂತೂ ತುಂಬಾನೇ ಬೆನಿಫಿಟ್ಸ್ ಇದೆ, ಮತ್ತೆ ಎಲ್ರಿಗೂ ಬೇಕಾಗಿರುವಂತಹ ಆ ಒಂದು ಕೋರ್ಸ್ ಅಂತಾನೆ ಹೇಳ್ಬೋದು. ಅಟ್ಲೀಸ್ಟ್ ನಾವು ಹೊರಗಡೆಯವ್ರಿಗೆ ಮಾಡಿಲ್ಲ ಅಂದ್ರೂ ನಮ್ಗಾದ್ರೂ ನಾವು ಮಾಡ್ಕೊಳ್ಳಿಕ್ಕೆ ಬೇಕಾಗಿರುತ್ತೆ. ಆಚೆ ಕಡೆ ಅಂತ ನಾವು ದುಡ್ಡನ್ನ ತುಂಬಾನೇ ವೇಸ್ಟ್ ಮಾಡ್ತೀವಿ. ಅದಕ್ಕಿಂತ ನಾವು ಸೆಲ್ಫ್ ಸೆಲ್ಫ್ ಇನ್ವೆಸ್ಟ್ ಇನ್ವೆಸ್ಟ್ಮೆಂಟ್ ಅಂತನಾದ್ರೂ ನಾವು ಕಲ್ತ್ಕೋಬಹುದು. ಮತ್ತೆ ಸೆಕೆಂಡ್ ಒನ್ ಬಂದು ಆರಿ ವರ್ಕ್. ಈ ರೀತಿ ಎಲ್ಲಾ ಕೋರ್ಸ್ಗಳು ಆನ್ಲೈನ್ ಅಲ್ಲಿ ಈಸಿಯಾಗಿ ಸಿಗುತ್ತೆ. ಆ, ಮತ್ತೆ ಎಂಬ್ರಾಯ್ಡ್ರಿ ಆಗಿರ್ಬೋದು, ಕ್ರೋಶೆಟ್ ಆಗಿರ್ಬೋದು, ಮತ್ತೆ ಇತ್ತೀಚೆಗೆ ಲಿಪನ್ ಆರ್ಟ್ ಕೂಡ ತುಂಬಾನೇ ಟ್ರೆಂಡಿಂಗ್ ಅಲ್ಲಿದೆ. ತುಂಬಾ ಕಡಿಮೆ ದುಡ್ಡಿನಲ್ಲಿ ನಾವು ತುಂಬಾನೇ ಗಳಿಸ್ಬೋದು. ಇದೆಲ್ಲ ಬಂದು ನಿಮ್ಗೆ ಟ್ರೈನಿಂಗ್ ಅಂತಂದ್ರೆ ಬರೀ ಒಂದ್ ಇನ್ನೂರಿಂದ ಮುನ್ನೂರು ರೂಪಾಯಿ ಒಳಗಡೆನೆ ನಿಮ್ಗೆ ಆನ್ಲೈನ್ ಅಲ್ಲಿ ಅವೈಲಬಲ್ ಇದೆ.
ಲಿಪಾನ್ ಆರ್ಟ್ ಆಗಿರ್ಲಿ, ಮತ್ತೆ ಕ್ಲೇ ಜ್ಯುವೆಲ್ಸ್. ಇತ್ತೀಚೆಗಂತೂ ಕ್ಲೇ ಜ್ಯುವೆಲ್ಸ್ ತುಂಬಾನೇ ಟ್ರೆಂಡಿಂಗ್ ಅಲ್ಲಿ ಇದೆ. ನಾನು ಕೂಡ ಅದನ್ನ ಸಬ್ಸ್ಕ್ರಿಪ್ಷನ್ ತಗೊಂಡು ನಾನು ಕೂಡ ಅದನ್ನ ಕಲಿಬೇಕು ಅಂತ ಟ್ರೈ ಮಾಡ್ತಾ ಇದ್ದೀನಿ. ಸೊ ನೋಡೋಣ, ಮುಂದಿನ ದಿನಗಳಲ್ಲಿ ಏನಾದ್ರು ಅದನ್ನ ಕಲ್ತ್ರೆ ಖಂಡಿತ ನಾನು ನಿಮ್ಗೆ ಶೇರ್ ಮಾಡ್ಕೊಂತೀನಿ. ಇವಾಗ ಸದ್ಯಕ್ಕೆ ನಾನು ಮಾಡ್ತಿರೋದು ಈ ಹ್ಯಾಂಡ್ ಮೇಡ್ ಜ್ಯುವೆಲ್ಸ್ ಬ್ಯಾಂಗಲ್ಸ್. ಮತ್ತೆ ಅದ್ರ ಜೊತೆಗೆ ಇನ್ನ ಕೆಲವೊಂದು ಪ್ರಾಡಕ್ಟ್ಸ್ ಇದೆ. ಎಲ್ಲಿ ಹೋಯ್ತದು ನೋಡಿ, ಈ ರೀತಿಯ ಹೇರ್ ಕ್ಲಿಪ್ಸ್, ಹೇರ್ ಬ್ಯಾಂಡ್ಸ್, ಇದೆಲ್ಲ ಒಂದು ನನಗೆ ಅಂತಾನೆ ನಾನು ಮಾಡ್ಕೊಂಡ್ರು ಪುಟ್ಟ ಪುಟ್ಟ ಡೈಲಿ ಇಯರಿಂಗ್ಸ್. ಸೊ ಇದನ್ನ ಮಾಡಿದಾಗ ನಮ್ಗೆ ಅನ್ಸುತ್ತೆ, ನಾವ್ ಎಷ್ಟೇ ದುಡ್ಡು ಕೊಟ್ಟು ತಗೊಂಬಂದ್ರು ಅಟ್ಲೀಸ್ಟ್ ನಮ್ ಕೈಯಿಂದ ನಾವು ಮಾಡಿದಾಗ, ನಾವ್ ಅದನ್ನ ಹಾಕೊಂಡಾಗ, ಬೇರೆ ಕಾಂಪ್ಲಿಮೆಂಟ್ ಸಿಕ್ಕಿದಾಗ ತುಂಬಾನೇ ಖುಷಿ ಆಗುತ್ತೆ. ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಂಡು, ಆ ನಮ್ಮ ಮನ್ಸನ್ನ ಹಾಳು ಮಾಡ್ಕೊಂಡು, ನಮ್ ತಲೆನೂ ಹಾಳು ಮಾಡ್ಕೊಂಡು, ಬೇಡದೇ ಇರೋ ವಿಷಯಗಳನ್ನ ಮಾತಾಡ್ಕೊಂಡು, ಈ ರೀತಿ ಎಲ್ಲ ಟೈಮ್ನ ನಾವು ಇನ್ವೆಸ್ಟ್ ಮಾಡೋದಕ್ಕಿಂತ ಯಾವ್ದಾದ್ರು ಒಂದು ವ್ಯಾಲ್ಯೂಯಬಲ್ ಥಿಂಗ್ ಮೇಲೆ, ಅಟ್ಲೀಸ್ಟ್ ವ್ಯಾಲ್ಯೂಯಬಲ್ ಇಂಟ್ರೆಸ್ಟ್ ಮೇಲೆ ನೀವು ಅದನ್ನ ಇನ್ವೆಸ್ಟ್ ಮಾಡಿದ್ರೆ, ಸೊ ಮುಂದಿನ ದಿನಗಳಲ್ಲಿ ನೀವು ಕೂಡ ಒಂದು ಒಳ್ಳೆ ಹೆಸರನ್ನ ಮಾಡ್ಬೋದು. ಮತ್ತೆ ಹಾಗೇನೆ ನೀವ್ ಏನು ಅನ್ನೋದು ಕೂಡ ಬೇರೆಯವ್ರಿಗೆ ಅರ್ಥ ಆಗುತ್ತೆ. ಓ, ಇವಳು ಬರೀ ಅಡಿಗೆ ಮನೆಗೆ ಮಾತ್ರ ಸೀಮಿತ ಅಲ್ಲ, ಅದನ್ನಲ್ಲದೆ ಬೇರೆ ರೀತಿಯ ಕೆಲಸಗಳನ್ನ ಮಾಡ್ಬಲ್ಲು, ಇಲ್ಲ ಮಾಡ್ತಾನೆ, ಬರೀ ಹೋಗೋದು ನೈನ್ ಟು ಫೈವ್ ಅವರ್ಸ್ ಕೆಲಸ ಮಾಡಿ ಬರೋದಷ್ಟೇ ಅಲ್ಲ, ಅದನ್ನ ಮೀರಿ ಕೂಡ ಮಾಡ್ಬೋದು ಅಂತಾನೂ ಕೂಡ ಹೇಳುತ್ತೆ. ನಿಮ್ಗೆ ಈ ರೀತಿಯ ಪ್ರಾಡಕ್ಟ್ ಮಾಡೋದಿಕ್ಕಾಗಿರ್ಬೋದು, ನಿಮ್ಗೆ ಒಂದೇ ಕಡೆ ಇದೆಲ್ಲ ಇಷ್ಟ ಇಲ್ಲ ಅಂತಂದ್ರೆ ಸೊ ನೀವು ಡಿಜಿಟಲ್ ಆಗು ಕೂಡ ಮಾಡ್ಬೋದು. ಇವಾಗ ಎಷ್ಟೊಂದ್ ಜನ ಮಾಡ್ತಾರೆ, ಗ್ರಾಫಿಕ್ ಡಿಸೈನರ್ ಆಗಿರ್ಬೋದು, ಇಲ್ಲ ಅಂತಂದ್ರೆ ಫೋಟೋಗ್ರಫಿ ಆಗಿರ್ಬೋದು, ಡಿಜಿಟಲ್ ಮಾರ್ಕೆಟಿಂಗ್ ಆಗಿರ್ಬೋದು, ತುಂಬಾನೇ ಇದೆ ಆಪ್ಷನ್ಸ್. ಅದನ್ನೆಲ್ಲ ಕೂಡ ಯುಟಿಲೈಸ್ ಮಾಡ್ಕೊಳ್ಳಿ. ಸುಮ್ಮನೆ ಟೈಮ್ನ ವೇಸ್ಟ್ ಮಾಡೋದ್ಕಿಂತ ಈ ರೀತಿಯ ಒಂದು ವ್ಯಾಲ್ಯೂಯಬಲ್ ಥಿಂಗ್ ಮೇಲೆ ನಿಮ್ ಇಂಟ್ರೆಸ್ಟ್ನ ಇನ್ವೆಸ್ಟ್ ಮಾಡಿ. ಸೊ ನಿಮ್ ಭವಿಷ್ಯ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇದ್ರಿಂದ ಲಕ್ಷ ಕೋಟಿ ಏನು ಗಳಿಸ್ಲಿಕ್ಕೆ ಆಗದೆ ಇದ್ರು ನಾವ್ ಏನೇನೆಲ್ಲ ಮಾಡ್ಬೋದು ಅನ್ನೋದನ್ನ ತೋರಿಸ್ಕೊಡುತ್ತೆ. ಹಾಗೆ ಇದಲ್ಲದೆ ನಾನು ಬೇರೆದನ್ನು ಕೂಡ ಕಲ್ತು ನಾನು ಮಾಡಬಲ್ಲೆ ಅನ್ನೋದು ಒಂದು ಧೈರ್ಯ ಕೂಡ ಬರುತ್ತೆ. ಸೊ ಹಾಗಾಗಿ ನಾನು ಈ ವಿಷಯ ನಿಮ್ ಜೊತೆ ಶೇರ್ ಮಾಡ್ಕೋಬೇಕು ಅನ್ಕೊಂಡಿನಿ. ಸೊ ಈ ವಿಷಯಕ್ಕೆ ನಾನು ತುಂಬಾನೇ ಏನೋ ಪ್ರಿಪೇರ್ ಆಗಿರ್ಲಿಲ್ಲ. ಸೊ ಹಾಗೆ ರ್ಯಾಂಡಮ್ ಆಗಿ ಕೆಲಸ ಮಾಡ್ತಾ ಇದ್ದೆ, ಹಾಗೆ ಒಂದು ವಿಡಿಯೋ ಮಾಡ್ಬೇಕಂತ ಅನಿಸ್ತು. ಸೊ ಹಾಗಾಗಿ ಇವತ್ತು ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂಡಿದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತಾನೂ ಕೂಡ ಭಾವಿಸ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಇಷ್ಟ ಆಯ್ತು, ಸೊ ಮರೀದೇನೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ಕಮೆಂಟ್ ಸೆಕ್ಷನ್ ತಿಳಿಸಿ ಅಂತ ಹೇಳ್ತಾ, ಸೊ ಇವತ್ತಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಒಳ್ಳೆ ಕಂಟೆಂಟ್ ಜೊತೆ ಸಿಗ್ಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್, thank you all.